ಜನರಿಗೆ RBI ಕಡೆಯಿಂದ ನಮಗೆ ದುಡ್ಡು ಬಂದಿದೆ, ನಾವು ನಿಮಗೆ ಲೋನ್ ಅನ್ನ ಕೊಡ್ತೀವಿ, ಸಾಲವನ್ನ ಕೊಡ್ತೀವಿ, ಅತ್ಯಂತ ಕಡಿಮೆ ದರದಲ್ಲಿ ಲೋನ್ ಕೊಡ್ತೀವಿ, ಅದಕ್ಕೋಸ್ಕರ ನೀವು ಮುಂಚೆ ಡೆಪಾಸಿಟ್ ಮಾಡಬೇಕು, ಹಣವನ್ನ ಮೊದಲು ನೀವು ಕಟ್ಟಬೇಕು, ಆಮೇಲೆ ನಾವು ನಿಮ್ಗೆ ಲೋನ್ ಲೋನ್ ಕೊಡ್ತೀವಿ ಅಂತ ಹೇಳಿ ಏನೇನೋ ಕಾಗೆ ಗುಬ್ಬಕನ್ ಕತೆಗಳನ್ನೆಲ್ಲ ಹೇಳ್ಬಿಟ್ಟು ಜನರನ್ನ ಯಾಮಾರಿಸಿದ್ದಾರೆ. ಇವರುಗಳ ಮಾತನ್ನ ನಂಬಿದಂತಹ ಜನ ಇದೀಗ ಬಾಯ್ ಬಾಯ್ ಪಡ್ಕೊಳ್ತಿದ್ದಾರೆ. ಸುಮಾರು ಸಾವಿರಾರು ಜನರಿಗೆ ಕೋಟ್ಯಾಂತರ ರೂಪಾಯಿಯಷ್ಟು ಹಣವನ್ನ ಧೋಕಾ ಮಾಡಿದ್ದಾರೆ ಈ ಟೀಮ್. ಹಾಗಾದ್ರೆ ಆ ಟೀಮ್ ಯಾರು, ಆ ಟೀಮ್ ನ ಲೀಡರ್ ಯಾರು, ಅವರು ಯಾವ ಊರಿನ ಮೂಲದವರು ಅಥವಾ ಯಾವ ರಾಜ್ಯದವರು? ಯಾಕಂದ್ರೆ ತುಂಬಾ ದೊಡ್ಡ ಗ್ಯಾಂಗೇ ಇದೆ ಇದರಲ್ಲಿ, ಎಲ್ಲಾರು ಕೂಡ ಶಾಮೀಲಾಗಿ ಹೆಣದಂತಹ ಜಾಲ ಇದು. ಹೀಗಾಗಿ ಈ ಜಾಲ ಇದೀಗ ಪೊಲೀಸರ ಒಂದು ರೆಡಾರ್ ನಲ್ಲಿ ಇದೆ. ಬನ್ನಿ, ಹಾಗಾದ್ರೆ ಯಾರು ಆ ಒಂದು ಗ್ಯಾಂಗ್ ನ ಲೀಡರ್ ಅನ್ನೋದನ್ನ ನೋಡೋಣ.
ಕೇಂದ್ರ ವಿತ್ತ ಸಚಿವೆ Nirmala Sitharaman ಹಾಗೂ RBI ಹೆಸರು ಹೇಳಿಕೊಂಡು ಬ್ಯಾಂಕ್ಗಳಿಂದ ಸಾಲ ಕೊಡಿಸುವುದಾಗಿ ನಂಬಿಸಿ ಮಹಿಳೆಯೊಬ್ಬಳು ಹಲವರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿದ ಪ್ರಕರಣ ಬೆಂಗಳೂರು ಹೊರವಲಯದ anekal ತಾಲೂಕಿನಲ್ಲಿ ನಡೆದಿದೆ. ಬ್ಲೂ ವಿಂಗ್ಸ್ ಎಂಬ ಹೆಸರಿನ ಟ್ರಸ್ಟ್ ಮಾಡಿಕೊಂಡಿರುವ ತಮಿಳುನಾಡಿನ ಹೊಸೂರು ಮೂಲದ ಪವಿತ್ರ ಅಂಡ್ ಗ್ಯಾಂಗ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಟ್ರಸ್ಟ್ಗೆ RBI ನಿಂದ ಹದಿನೇಳು ಕೋಟಿ ಬಂದಿರುವುದಾಗಿ ಹಾಗೂ ಕೇಂದ್ರ ಸಚಿವೆ Nirmala Sitharaman ಅವರ ಸಹಿ ಇರುವಂತಹ ನಕಲಿ ಕಾಪಿ ತೋರಿಸಿ ಚಂದಾಪುರ, ಅತ್ತಿಬೆಲೆ, ಹೊಸೂರು, ಧರ್ಮಪುರಿ ಸೇರಿದಂತೆ ಹಲವು ಕಡೆಗಳಲ್ಲಿ ನೂರಾರು ಜನರಿಗೆ ವಂಚಿಸಿದ್ದಾಳೆ. ಕಂತೆ ಕಂತೆ ಹಣದ ನೋಟುಗಳ ವಿಡಿಯೋಗಳನ್ನ ಕಳುಹಿಸಿ ಜನರನ್ನ ಮರಳು ಮಾಡಿ ಪವಿತ್ರ ಒಬ್ಬರಿಗೆ ಹತ್ತು ಲಕ್ಷ ಲೋನ್ ನೀಡಿದ್ರೆ ಅದರಲ್ಲಿ ಒಂದು ಲಕ್ಷ ಸಬ್ಸಿಡಿ ಎಂದು ನಂಬಿಸಿದ್ಲು. ಇನ್ನು ಲೋನ್ ಬೇಕು ಅಂದ್ರೆ ಮೊದಲು ಹಣ ಡೆಪಾಸಿಟ್ ಮಾಡಬೇಕೆಂದು ಕಥೆ ಕಟ್ಟಿದ್ದಾಳೆ. ಇದನ್ನ ನಂಬಿದ ಜನರು ಲಕ್ಷಾಂತರ ರೂಪಾಯಿ ಹಣ ನೀಡಿದ್ದಾರೆ. ಕೆಲವರು ಸಾಲ ಮಾಡಿ ಹಣ ನೀಡಿದ್ದಾರೆ. ಆದ್ರೆ ಕೆಲವರು ತಿಂಗಳಾದ್ರೂ ಕೂಡ ಲೋನ್ ಬಾರದೆ ಇದ್ದಾಗ ವಂಚಕಿ ಪವಿತ್ರಾಳ ಕಳ್ಳಾಟ ಬಯಲಾಗಿದೆ. ಸಾಲದ ಸುಳಿಗೆ ಸಿಲುಕಿದ ಅಮಾಯಕ ಜನರು ಬೀದಿ ಪಾಲಾಗಿದ್ದಾರೆ. ಪ್ರಕರಣ ಸಂಬಂಧ ಸೂರ್ಯನಗರ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಇನ್ನು ಪವಿತ್ರ, ಪ್ರವೀಣ್, ಯಲ್ಲಪ್ಪ, ಶೀಲಾ, ರುಕ್ಮಿಣಿ, ರಾಧಾ, ಮಮತಾ, ನೆಹರೂಜಿ, ಶರತ್ ಕುಮಾರ್, ನಿತೀಶ್, ಮಂಜುಳಾ, ಆಲ್ಬರ್ಟ್, ಮಾರ್ಟಿನ್, ಹೇಮಲತಾ, ಶಾಲಿನಿ ವಿರುದ್ಧ ಪ್ರಕರಣ ದಾಖಲಾಗಿದೆ.